ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಕೃತ ಕಾಮಿ Prajwal revanna ನೀಚ ಕೃತ್ಯವನ್ನ ಎಸಗಿ ವಿದೇಶಕ್ಕೆ ಓಡಿ ಹೋಗಿ ಅಡಗಿ ಕುಳಿತುಕೊಂಡು ಸಾಕಷ್ಟು ದಿನ ಆಯಿತು. ಇಲ್ಲಿವರೆಗೂ ಕೂಡ ನೀಚನಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಗ್ತಿಲ್ಲ. SIT ಅಧಿಕಾರಿಗಳು ಆತನ ಪತ್ತೆಗೋಸ್ಕರ ಶತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇದರ ನಡುವೆ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಸಂಕಟದ ಸಂಗತಿ ಏನಪ್ಪಾ ಅಂದ್ರೆ, ಇವತ್ತು ಹಾಸನದಲ್ಲಿ ಈತನ ನೀಚ ಕೃತ್ಯದಿಂದ ಹೆಣ್ಣು ಮಕ್ಕಳು ಪ್ರತಿದಿನ ಕಣ್ಣೀರಿಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಅದೆಷ್ಟೋ ಹೆಣ್ಣು ಮಕ್ಕಳ ಸಂಸಾರ ಇವತ್ತು ಬೀದಿಗೆ ಬಂದಿದೆ. ಮತ್ತೊಂದು ಕಡೆ ಜೆಡಿಎಸ್ ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಈ Prajwal revanna ಎನ್ನುವಂತ ನೀಚ ಮಾಡಿದ್ದಾನೆ. ಇದರ ನಡುವೆ ಒಂದಷ್ಟು ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋದಾದ್ರೆ, HD ಕುಮಾರಸ್ವಾಮಿಯ ಹೇಳಿಕೆಯನ್ನ ನೀವು ಈಗಾಗಲೇ ಗಮನಿಸಿದ್ರಿ. ಪ್ರಜ್ವಲ್ ರೇವಣ್ಣಗೆ ಮನವಿಯನ್ನ ಮಾಡಿಕೊಂಡಿದ್ರು, ದಯವಿಟ್ಟು ಭಾರತಕ್ಕೆ ವಾಪಸ್ ಬಾ, SIT ಅಧಿಕಾರಿಗಳಿಗೆ ಶರಣಾಗು, ಕಾನೂನು ಪ್ರಕ್ರಿಯೆಯಲ್ಲಿ ಭಾಗಿ ಆಗು ಅಂತ. ಇದರ ನಡುವೆ ಪ್ರತಿಯೊಬ್ಬರ ಆಗ್ರಹ ಏನಾಗಿತ್ತು ಅಂದ್ರೆ, ದೇವೇಗೌಡರು ಯಾಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ರೇವಣ್ಣಗೆ ಸಲಹೆ ಕೊಡ್ತಾ ಇಲ್ಲ ಅಥವಾ ಎಚ್ಚರಿಕೆಯನ್ನ ಕೊಡ್ತಾ ಇಲ್ಲ, ಭಾರತಕ್ಕೆ ವಾಪಸ್ ಬಾ ಅಂತ ಹೇಳಿ. ದೇವೇಗೌಡರ ಮಾತು ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಯಾಕಂದ್ರೆ ದೇವೇಗೌಡರ ಮುದ್ದಿನ ಮೊಮ್ಮಗ Prajwal revanna. Prajwal revanna ರಾಜಕೀಯವಾಗಿ ಉನ್ನತಿಯನ್ನ ಸಾಧಿಸ್ಲಿ, ಎತ್ತರಕ್ಕೆ ಬರಲಿ ಅಂತ ಸಾಕಷ್ಟು ಶ್ರಮವನ್ನ ಹಾಕಿದಂಥವ್ರು ದೇವೇಗೌಡರು. ತಮ್ಮ ಸ್ಥಾನವನ್ನೇ ಆತನಿಗೆ ಬಿಟ್ಕೊಟ್ಟಂಥವ್ರು ದೇವೇಗೌಡರು. ಹೀಗಿರುವಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ದೇವೇಗೌಡರ ಆ ಒಂದು ಮಾತಿಗೋಸ್ಕರ ಕಾಯ್ತಾ ಇದ್ರು. ಕೊನೆಗೂ ದೇವೇಗೌಡರು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಸಾರ್ವಜನಿಕರ ಮುಂದೆ ಆ ಪತ್ರವನ್ನ ಇಟ್ಟಿದ್ದಾರೆ. ಆ ಪತ್ರದಲ್ಲಿ ಸಾಕಷ್ಟು ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾದಂತ ಸಂಗತಿ ಏನಪ್ಪಾ ಅಂದ್ರೆ, ಈ ನೀಚನಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ, ದಯವಿಟ್ಟು ಭಾರತಕ್ಕೆ ವಾಪಸ್ ಬಾ, ಕಾನೂನು ಪ್ರಕ್ರಿಯೆಯಲ್ಲಿ ಭಾಗಿಯಾಗು, SIT ಅಧಿಕಾರಿಗಳ ಮುಂದೆ ಶರಣಾಗು. ಇದು ಕೇವಲ ನನ್ನ ಮನವಿ ಅಂತ ಅಂದ್ಕೊಳ್ಬೇಡ, ಇದೊಂದು ಎಚ್ಚರಿಕೆ ಅಂತ ಭಾವಿಸು. ಅಪ್ಪಿ ತಪ್ಪಿ ನೀನು ಬಂದಿಲ್ಲ ಅಂತಾದ್ರೆ ನಮ್ಮ ಕುಟುಂಬದಲ್ಲಿ ನೀನು ಏಕಾಂಗಿ ಆಗ್ತೀಯಾ ಎನ್ನುವ ರೀತಿಯಲ್ಲಿ ದೇವೇಗೌಡರು ಇದೀಗ ಮೊಮ್ಮಗನಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅವರ ಪತ್ರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಏನು ಬರೆದಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ನಾನು ಮೇ 18ನೇ ತಾರೀಕಿನಂದು ದೇವಸ್ಥಾನಕ್ಕೆ ಹೊರಟಿದ್ದ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣನ ಕುರಿತಾಗಿ ಮಾತಾಡಿದ್ದೆ. ಆತ ನನಗೆ, ನನ್ನ ಕುಟುಂಬಕ್ಕೆ, ನನ್ನ ಸಹೋದ್ಯೋಗಿಗಳಿಗೆ, ಸ್ನೇಹಿತರಿಗೆ ಮತ್ತು ನನ್ನ ಪಕ್ಷದ ಕಾರ್ಯಕರ್ತರಿಗೆ ತಂದೊಡ್ಡಿರುವಂಥ ಆಘಾತ ಮತ್ತು ನೋವಿನಿಂದ ಹೊರಬಂದು ಮಾತನಾಡೋದಿಕ್ಕೆ ಕೊಂಚ ಸಮಯ ಹಿಡಿತು. ನಾನು ಈಗಾಗಲೇ ಸ್ಪಷ್ಟಪಡಿಸಿರುವ ಹಾಗೆ ಕಾನೂನಿನ ಪ್ರಕಾರ ಅವನು ತಪ್ಪಿತಸ್ಥ ಅಂತ ಆದ್ರೆ ಆತನಿಗೆ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸಬೇಕು. ನನ್ನ ಈ ನಿಲುವನ್ನ ನನ್ನ ಮಗ ಮತ್ತು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಶ್ರೀ HD ಕುಮಾರಸ್ವಾಮಿಯವರು ಹಗರಣ ಹೊರಬಿದ್ದ ಮೊದಲ ದಿನದಿಂದಲೇ ಪ್ರತಿಪಾದಿಸಿದ್ದಾರೆ. ಈ ಕೆಲವು ವಾರಗಳಿಂದ ಜನ ನನ್ನ ಮತ್ತು ನನ್ನ ಕುಟುಂಬದವರ ಕುರಿತಾಗಿ ಅತ್ಯಂತ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದೆಲ್ಲವೂ ನನಗೆ ತಿಳಿದಿದೆ. ನಾನು ಅವರು ಮಾತನಾಡುವುದನ್ನ ನಿಲ್ಲಿಸುವ ಪ್ರಯತ್ನ ಮಾಡೋದಿಲ್ಲ. ನಾನು ಅವರನ್ನ ಟೀಕೆ ಮಾಡಲು ಹೋಗೋದಿಲ್ಲ. ಈ ಹಗರಣದ ಎಲ್ಲ ಸತ್ಯಾಂಶಗಳು ಹೊರಬರುವವರೆಗೂ ಅವರು ತಾಳ್ಮೆಯಿಂದ ಕಾಯಬೇಕಿತ್ತು ಅಂತ ಅವರೊಂದಿಗೆ ವಾದಕ್ಕೆ ಇಳಿಯುವುದಿಲ್ಲ. ಪ್ರಜ್ವಲ್ನ ಚಟುವಟಿಕೆಗಳ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇರಲಿಲ್ಲ ಅಂತ ನಾನು ಅವರಿಗೆ ಮನವರಿಕೆ ಮಾಡಿಕೊಡೋದಿಕ್ಕೆ ಸಾಧ್ಯ ಇಲ್ಲ. ಅವನನ್ನ ರಕ್ಷಿಸುವ ಯಾವುದೇ ಇರಾದೆಯೂ ನನಗಿಲ್ಲ. ಅವನ ಈಗಿನ ಚಲನವಲನ ಮತ್ತು ಅವನ ವಿದೇಶಿ ಯಾತ್ರೆಯ ಬಗ್ಗೆ ನನಗೆ ಏನೂ ತಿಳಿದಿಲ್ಲ, ತಿಳಿದಿರಲಿಲ್ಲ ಅಂತ ನಾನು ಜನರಿಗೆ ಅರ್ಥ ಮಾಡಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ನನ್ನ ಆತ್ಮಸಾಕ್ಷಿಗೆ ಮಾತ್ರ ಉತ್ತರಿಸಬಲ್ಲೆ. ನನಗೆ ದೇವರಲ್ಲಿ ನಂಬಿಕೆ ಇದೆ ಮತ್ತು ಆ ದೇವರಿಗೆ ಎಲ್ಲ ಸತ್ಯ ತಿಳಿದಿದೆ ಅಂತ ನಾನು ನಂಬಿದ್ದೇನೆ. ನಾನು ಈಚಿನ ದಿನಗಳಲ್ಲಿ ನಡೆದಿರುವ ರಾಜಕೀಯ ಪಿತೂರಿಗಳು, ಚಿತಾವಣೆಗಳು, ಉತ್ಪ್ರೇಕ್ಷೆಗಳು ಮತ್ತು ಮಿಥ್ಯಾರೋಪಗಳ ಬಗ್ಗೆ ಈಗ ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಅವುಗಳನ್ನು ಮಾಡಿದವರು ದೇವರಿಗೆ ಉತ್ತರಿಸಬೇಕಾಗುತ್ತೆ ಮತ್ತು ತಾವು ಎಸಗಿದ ಕೃತ್ಯಗಳಿಗೆ ಸೂಕ್ತ ಬೆಲೆ ತೆರಬೇಕಾಗುತ್ತೆ ಅಂತ ನಂಬಿದ್ದೇನೆ. ನನ್ನ ಸತ್ಯ ಮತ್ತು ನೋವಿನ ಹೊರೆಯನ್ನ ಭಗವಂತನ ಪದತಳದಲ್ಲಿ ಇರಿಸಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಈಗ ಒಂದು ಕೆಲಸವನ್ನಷ್ಟೇ ಮಾಡಬಲ್ಲೆ. ಅದೇನಂದ್ರೆ, ಪ್ರಜ್ವಲ್ನು ಎಲ್ಲಿದ್ದರೂ ಬಂದು ಪೊಲೀಸರ ಮುಂದೆ ಶರಣಾಗಿ ವಿಚಾರಣೆಯನ್ನ ಎದುರಿಸಬೇಕು. ಹಾಗೆ ಯಾವುದೇ ಮುಲಾಜು ಮರ್ಜಿ ಇಲ್ಲದೆ ಹೇಳಬಲ್ಲೆ ಮತ್ತು ಹೇಳ್ತಿದ್ದೇನೆ. ಇದು ನಾನು ಆತನಿಗೆ ಕೊಡ್ತಿರುವ ಎಚ್ಚರಿಕೆ ಅಂತ ಕೂಡ ತಿಳಿಬೇಕು. ಅವನು ಈ ಎಚ್ಚರಿಕೆಗೆ ಮನ್ನಣೆ ಕೊಡದೇ ಇದ್ದಲ್ಲಿ ಅವನು ನನ್ನ ಮತ್ತು ಕುಟುಂಬದವರೆಲ್ಲರ ಕೋಪವನ್ನು ಎದುರಿಸಬೇಕಾಗತ್ತೆ. ಅವನು ಎಸಗಿದ್ದಾನೆ ಎನ್ನಲಾದ ತಪ್ಪುಗಳನ್ನು ತೀರ್ಮಾನಿಸೋದಕ್ಕೆ ಕಾನೂನಿದೆ. ಆದರೆ ಈ ಎಚ್ಚರಿಕೆಗೆ ಅವನು ತಲೆಬಾಗದೇ ಇದ್ದಲ್ಲಿ ಅವನು ಮನೆಯವರ ಕಣ್ಣಿನಲ್ಲಿ ಏಕಾಂಗಿಯಾಗುವುದರಲ್ಲಿ ಸಂದೇಹವಿಲ್ಲ. ನನ್ನ ಬಗ್ಗೆ ಅವನಿಗೇನಾದರೂ ಗೌರವ ಇದ್ದಲ್ಲಿ ಅವನು ಕೂಡಲೇ ಹಿಂದಿರುಗಿ ಬರಬೇಕು. ನಾನಾಗ್ಲಿ ನನ್ನ ಕುಟುಂಬದವರಾಗ್ಲಿ ಈ ವಿಚಾರಣೆಯಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಭರವಸೆ ಕೊಡ್ತೇನೆ. ಇದರಲ್ಲಿ ಯಾವುದೇ ಭಾವನೆಗೆ ಸಿಲುಕದೆ ಅವನು ಎಸಗಿದ್ದಾನೆ ಎನ್ನಲಾದ ಕೃತ್ಯಗಳು ಮತ್ತು ತಪ್ಪುಗಳಿಂದ ನೊಂದಿರುವ, ಅನ್ಯಾಯಕ್ಕೆ ಒಳಗಾಗಿರುವ ಎಲ್ರಿಗೂ ನ್ಯಾಯ ಸಿಗುವುದಷ್ಟೇ ನನ್ನ ಮುಖ್ಯ ಉದ್ದೇಶ. ಜನರ ವಿಶ್ವಾಸವನ್ನ ಮರಳಿ ಪಡೆಯುವುದಷ್ಟೇ ನನ್ನ ಗುರಿ. ಈ ರೀತಿಯಾಗಿ ದೇವೇಗೌಡರು ಸುದೀರ್ಘವಾದಂಥ ಪತ್ರವನ್ನ ಕೊನೆಗೂ ಬರೆದಿದ್ದಾರೆ. ಕೊನೆಗೂ Prajwal revanna ವಿರುದ್ಧ ಖಡಕ್ ನಿಲುವನ್ನ ತಾಳಿದ್ದಾರೆ. ಈ ಮೂಲಕ ಸಾರ್ವಜನಿಕರ ವಿಶ್ವಾಸವನ್ನ ಮರಳಿ ಪಡೆಯುವಂತ ಪ್ರಯತ್ನವನ್ನ ದೇವೇಗೌಡರು ಮಾಡ್ತಿದ್ದಾರೆ. ಈ ಮೂಲಕ ದೇವೇಗೌಡರು ಎಂಥ ಪರಿಸ್ಥಿತಿಯನ್ನ Prajwal revanna ಎನ್ನುವಂಥ ಆ ನೀಚ ತಂದಿಟ್ಟಿದ್ದಾನೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇಲ್ಲಿವರೆಗೆ ಸುದೀರ್ಘವಾದಂಥ ರಾಜಕೀಯ ಜೀವನದಲ್ಲಿ ಒಂದಷ್ಟು ರಾಜಕೀಯ ಏಳು ಬೀಳು, ಬೇರೆ ಬೇರೆ ಒಂದಷ್ಟು ಸಮಸ್ಯೆಯನ್ನು ಅನುಭವಿಸಿದ್ರ ಹೊರತಾಗಿ ಇಂತಹ ಪರಿಸ್ಥಿತಿಯನ್ನು ದೇವೇಗೌಡರು ಯಾವತ್ತೂ ಕೂಡ ಅನುಭವಿಸಿರಲಿಲ್ಲ. ಆದರೆ ಮೊಮ್ಮಗನಿಂದ ಇವತ್ತು ಇಂತಹ ಸ್ಥಿತಿಯನ್ನ ದೇವೇಗೌಡರು ಅನುಭವಿಸುವಂತಾಗಿದೆ. ಇವತ್ತು ದೇವೇಗೌಡರಿಗೆ ಬಹಳ ಸ್ಪಷ್ಟವಾಗಿ ಬಹಳ ನೀಟಾಗಿ ಗೊತ್ತಾಗಿದೆ Prajwal revanna ಎಂತಹ ನೀಚ ಕೃತ್ಯವನ್ನ ಎಸಗಿದ್ದಾನೆ ಅಂತ. ಇನ್ನೂ ಒಂದಷ್ಟು ಮಂದಿ ಪ್ರಜ್ವಲ್ ರೇವಣ್ಣನನ್ನ ಸಮರ್ಥನೆ ಮಾಡ್ಕೊಳ್ತಿರೋದು ನನಗೆ ಆಶ್ಚರ್ಯ ತರಿಸ್ತಿರುವಂತ ವಿಚಾರ. ಯಾಕಂದ್ರೆ ಕುಟುಂಬದವರಿಗೆ ಗೊತ್ತಾಗಿಬಿಟ್ಟಿದೆ ಆತನಿಂತ ನೀಚ, ಆತನಿಂತ ಕಾಮುಕ, ಎಂತಹ ಕ್ರಿಮಿ ಅನ್ನೋದು. ಆದ್ರೆ ಇನ್ನೊಂದಷ್ಟು ಜನ ಮಾತ್ರ ಈಗಲೂ ಕೂಡ ಆತನನ್ನ ಸಪೋರ್ಟ್ ಮಾಡಿಕೊಂಡು ಆತನ ಬೆಂಬಲಕ್ಕೆ ನಿಂತ್ಕೊಂಡು ಮಾತಾಡ್ತಿರೋದು ಬಹಳ ಅಚ್ಚರಿ ಆಗ್ತಿದೆ. ಹೀಗೆ ಹೋಗ್ತಾ ಇದ್ರೆ ನಮ್ಮ ದೇಶದ ಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದೇ Prajwal revanna ಭಾರತಕ್ಕೆ ಬಂದಾಗ ಅಥವಾ ನಮ್ಮ ರಾಜ್ಯಕ್ಕೆ ಬಂದಾಗ ಆತನನ್ನ ಸ್ವಾಗತಿಸುವ ಜನರು ಕೂಡ ಇರಬಹುದು. ಯಾಕಂದ್ರೆ ಅಂತ ಒಂದಷ್ಟು ದೃಶ್ಯವನ್ನು ನಾವು ಈಗಾಗಲೇ ಬೇರೆ ಬೇರೆ ಸಂದರ್ಭದಲ್ಲಿ ಕಂಡಾಗಿದೆ. ಒಟ್ಟಾರೆ ಇದು ಸದ್ಯದ ಒಂದಷ್ಟು ಬೆಳವಣಿಗೆ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅನ್ನೋದು ಕಾದು ನೋಡಬೇಕಿದೆ. ಈಗ ಬಹಳ ಬೇಸರದ ಸಂಗತಿ ಅಂದ್ರೆ ಹಾಸನದಲ್ಲಿ ಈತನಿಂದ ಆ ಕೃತ್ಯಕ್ಕೆ ಒಳಗಾಗಿದ್ರಲ್ಲ ಹೆಣ್ಮಕ್ಳು, ಅವರ ಪರಿಸ್ಥಿತಿಯನ್ನು ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ.
ಮನೆ ಮುಂದೆ ಅಥವಾ ಆಫೀಸಿಗೆ ಕಷ್ಟ ಅಂತ ಕೇಳ್ಕೊಂಡು ಬಂದಂಥವರಿಗೆ ಈತ ಇಂತಹ ಕೃತ್ಯವನ್ನು ಎಸಗಿ ಅದನ್ನು ಫೋನ್ನಲ್ಲೇ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಎಂತಹ ನೀಚ, ಎಂತಹ ಕಾಮುಕ ಅನ್ಬೇಕು ಅಂತ. ಇನ್ನೊಂದು ವಿಚಾರ ಗೊತ್ತಾಗ್ತಿರೋದಂದ್ರೆ, ಕುಟುಂಬದವರ ಯಾರ ಸಂಪರ್ಕದಲ್ಲೂ Prajwal revanna ಇಲ್ಲವಂತೆ. ಕುಟುಂಬದವರೇ ಆತನನ್ನು ಸಂಪೂರ್ಣವಾಗಿ ಅವಾಯ್ಡ್ ಮಾಡ್ತಿದ್ದಾರಂತೆ. ಹೀಗಾಗಿ ಯಾರ ಸಂಪರ್ಕದಲ್ಲೂ ಆತ ಇಲ್ಲ. ಆದರೆ ಸಿಕ್ಕಿರುವ ಒಂದು ಮಾಹಿತಿಯ ಪ್ರಕಾರ ಆತ ಮದುವೆ ಆಗಬೇಕಾಗಿರುವ ಹುಡುಗಿಯ ಜೊತೆಗೆ ಸಂಪರ್ಕದಲ್ಲಿ ಇದ್ನಂತೆ ಈ ಹಿಂದೆ. ಅಂದ್ರೆ ಆರಂಭದ ದಿನಗಳಲ್ಲಿ ವಿದೇಶಕ್ಕೆ ಓಡಿ ಹೋದಾಗ ಮದುವೆ ಆಗುವಂತ ಹುಡುಗಿಗೆ ಮಾತ್ರ ಆಗಾಗ ಕಾಲ್ ಮಾಡ್ತಾ ಇದ್ನಂತೆ. ಅಂದ್ರೆ ಇನ್ನು ಸ್ವಲ್ಪ ದಿನಕ್ಕೆ ನಿಶ್ಚಿತಾರ್ಥ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದಂತೆ ಯಾವುದೋ ಒಂದು ಹುಡುಗಿಯನ್ನ, ಆ ಹುಡುಗಿಗೆ ಮಾತ್ರ ಕರೆ ಮಾಡ್ತಿದ್ದಂತೆ, ಸಂಪರ್ಕದಲ್ಲಿ ಇದ್ದಂತೆ. SIT ಅಧಿಕಾರಿಗಳಿಗೆ ಅದು ಕೂಡ ಗಮನಕ್ಕೆ ಬಂದಿತ್ತು. ಹಾಗಾಗಿ ಆ ಹುಡುಗಿಯ ಚಲನವಲನದ ಮೇಲೆ ಕಣ್ಣಿಟ್ಟಿದ್ರು. ಇದು ಈ Prajwal revanna ಎನ್ನುವಂತ ನೀಚನಿಗೆ ಗೊತ್ತಾಗ್ತಿದ್ದ ಹಾಗೆ ಆ ಹುಡುಗಿಯಿಂದಲೂ ಕೂಡ ಸಂಪರ್ಕವನ್ನ ಕಡಿದುಕೊಂಡಿದ್ದಾನಂತೆ. ಹೀಗಾಗಿ Prajwal revanna ಸದ್ಯ ಯಾರ ಸಂಪರ್ಕದಲ್ಲೂ ಇಲ್ಲ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ SIT ಅಧಿಕಾರಿಗಳಿಗೂ ಕೂಡ ಆತನ ಹಿಡಿಯೋದು ಅಥವಾ ಎಳ್ಕೊಂಡು ಬರೋದು ಬಹಳ ಸವಾಲಿನ ಕೆಲಸ ಆಗಿದೆ. ಸದ್ಯ ಆತನ ಪಾಸ್ಪೋರ್ಟ್ ರದ್ದಾಗಬೇಕು. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆ ಎಲ್ಲವೂ ಕೂಡ ನಡೀತಾ ಇದೆ. ಪಾಸ್ಪೋರ್ಟ್ ರದ್ದಾಯ್ತು ಅಂತಾದ್ರೆ ಆತ ಭಾರತಕ್ಕೆ ವಾಪಸ್ ಬರಲೇಬೇಕಾಗತ್ತೆ, ಕಾನೂನಿಗೆ ತಲೆಬಾಗ್ಲೇಬೇಕಾಗತ್ತೆ. ಒಟ್ಟಾರೆಯಾಗಿ ಈ ನೀಚ ಯಾವಾಗ ಬರ್ತಾನೆ, ಯಾವಾಗ ಪೊಲೀಸರಿಗೆ ಶರಣಾಗ್ತಾನೆ ಅಥವಾ ಕಾನೂನಿಗೆ ತಲೆಬಾಗ್ತಾನೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.